PRAJA BANDHU ನೋಡ್ರಪ್ಪೋನೋಡ್ರೀ ಕೇಳ್ರಪ್ಪೋಕೇಳ್ರೀ.
ರಾಜ್ಯದಲ್ಲಿಯೇ ತನ್ನದೇ ಆದ ಇತಿಹಾಸ ಸೃಷ್ಟಿಸಿರುವ ಕುಣಿಗಲ್ ಪಟ್ಟಣ. ಈ ಕುಣಿಗಲ್ ಪಟ್ಟಣ ದಿನೇ ದಿನೇ ಬೆಳೆಯುತ್ತಿದೆ ಮಾನ್ಯ ನಾಗರಿಕರೇ. ವಾಹನಗಳಿಂದ ಸಂಚಾರ ವ್ಯವಸ್ಥೆ ವಿಪರೀತವಾಗಿದೆ. ಪಾದಚಾರಿಗಳು ದಿನನಿತ್ಯ ಪರದಾಡುತ್ತಲೇ ಇದ್ದಾರೆ. ಈ ಸಂಚಾರ ವ್ಯವಸ್ಥೆಗೆ ಇದೀಗ ಕುಣಿಗಲ್ ಪೊಲೀಸರು ಮುಕ್ತಿ ನೀಡಲು ಮುಂದಾಗಿದ್ದಾರೆ. ಪೊಲೀಸರಿಗೆ ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ಹೇಳಲೇಬೇಕು. ವಾಹನ ಓಡಿಸುವ ಪ್ರತಿಯೊಬ್ಬರೂ ಬುದ್ಧಿವಂತರೇ. ಅಂಥವರು ಮಾತ್ರ ವಾಹನ ಓಡಿಸಲು ಅರ್ಹತೆ ಪಡೆದು ಪರವಾನಗಿ ಪಡೆದಿರುತ್ತಾರೆ.
ಅವರು ಪಾಪ ಪೊಲೀಸ್ ಇಲಾಖೆಯವರು.
ಅದಕ್ಕಾಗಿಯೇ ನಾನು ಹೇಳುತ್ತಿದ್ದೇನೆ, ಪ್ರತಿಯೊಬ್ಬರೂ ಸಂಚಾರ ನಿಯಮ ಪಾಲಿಸಿ.
ಎಲ್ಲೈತಪ್ಪ ಪಾಪ. ಆ
ಬೇಕಾಬಿಟ್ಟಿಯಾಗಿ ಓಡಿಸಬೇಡಿ, ಬೇಕಾಬಿಟ್ಟಿಯಾಗಿ ನಿಲ್ಲಿಸಬೇಡಿ.
ಇನ್ನೊಂದ್ ಇನ್ನೊಂದ್ ಎರಡು ತರಪ ಸರ್.
ಸಂಚಾರ ನಿಯಮ ತಪ್ಪದೇ ಪಾಲಿಸಿ.
ಅಲ್ಲ ಸಾಹೇಬ್ರು ಇಂಟ್ರೆಸ್ಟ್ ತಗೊಂಡು ಏನಾನ ಮಾಡ್ತಾರೆ ನೋಡೋದು ಅಲ್ವಾ?
ನಾಗರಿಕರ ರಕ್ಷಣೆಗಾಗಿ ಬೆಳಂಬೆಳಗ್ಗೆ ಪೊಲೀಸರ ಶ್ರಮದಾನವನ್ನು ಒಮ್ಮೆ ನೋಡಿ.
ನಮ್ಮೆಲ್ಲ ಸಹಕಾರ ಇರ್ಬೇಕು, ಸಾರ್ವಜನಿಕರ ಸಹಕಾರ ಇದ್ರೆ ಪೊಲೀಸ್ ಇಲಾಖೆ ಮಾಡುತ್ತೆ ಅಲ್ವಾ ಸರ್?
ಇದು ನಾಗರಿಕರ ಪರವಾಗಿ ಅಲ್ಲವೇ?
ಹಿಂಗ್ ಮಾತಾಡಿದ್ರೆ ನೋಡಿ ಅಲ್ಲಿ ತಂದು ಪಾಪ.
ಸುರಕ್ಷತೆಗಾಗಿ ಅಲ್ಲವೇ? ಮತ್ತೆ ಇನ್ನೇನು?
ಹಾ
ನೀವು ತಪ್ಪದೇ ಸಂಚಾರ ನಿಯಮವನ್ನು ಪಾಲಿಸಿ.
ಹಾ ಹಾ ಸ ಅಲ್ಲ ಅಲ್ಲ
ನಿಮ್ಮ ರಕ್ಷಣೆ ಹಾಗೂ ಸಾರ್ವಜನಿಕರ ರಕ್ಷಣೆ ಪ್ರತಿಯೊಬ್ಬರ ಹಕ್ಕು ಆಗಿರುತ್ತದೆ.
ಯಾರಪ್ಪ ನಿಧಾನಕ್ಕೋರು.
ಮಾನ್ಯ ನಾಗರಿಕರೇ, ಪೊಲೀಸರಿಗೆ ಒಮ್ಮೆ ಧನ್ಯವಾದವನ್ನು ತಿಳಿಸುವುದನ್ನು ಮರೆಯಬೇಡಿ.
ಇದ್ರ ಮೇಲೆ ಇದು ವೀಲ್ ಮೇಲೆ ಒಂದ್ ಎರಡು ಇಕ್ಬೋದಾ?
ನಿಮ್ಮ ಪರವಾಗಿ ಸೇವೆ ಮಾಡುತ್ತಲೇ ಇರುತ್ತಾರೆ. ಉತ್ತಮ ಸಂಚಾರಕ್ಕೆ ಅನುವು ಮಾಡಿದವರಿಗೆ ಒಂದೊಂದು ಧನ್ಯವಾದವನ್ನು ತಿಳಿಸಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆ ಅದು ಅದು ಕಲ್ಲು ನಡೀತೈತೆ. ಹಾ ಹಾ ಸಾಕು ನೋಡಾಕ ಹಂಗೆ ಇನ್ನೊಂದು ಇಕ್ಬಿಟ್ರೆ ಸರಿ ಹೋಗುತ್ತೆ. ಇನ್ನೊಂದು ಐತಾ ಅಲ್ಲಿ ಕಲ್ಲು? ಎತ್ಕೊಂಬೋಗ ಕಲ್ಲ, ಇನ್ನೊಂದು ಎತ್ಕೊಂಬ ಎತ್ಕೊಂಬ ನಾ ಕಲ್ಲಿಗೆ ಕೊಡೋಣ. ದಪ್ಪದ ಇಕ್ಕೊಂಬ ಅಲ್ಲಿ ಅವನು ತರಕಾರಿ ಇಕ್ಕೋಣ ನೋಡಿಲ್ಲಿ ರೋಡ್ಗೆ ಇಕ್ಕೊಂಬಿಟ್ಟವನೆ. ಇಲ್ಲಿಗೆ ಇಕ್ಕಿ, ಇಲ್ಲಿಗೆ ಈ ಕಡೆಗೆ, ಇಲ್ಲಿಗೆ ಇಲ್ಲಿಗೆ ಇಕ್ಕು, ಇದ್ರ ಮೇಕೆ. ಹಾ ಹಿಂಗೆ ಕೆಳಕ್ಕೆ ಇಕ್ಕು. ಹಾ ಬಿಡು ಸಾಕು. ಹಾ ಈ ಕಡೆಗೆ ಸಾಕು ಬಿಡೋಣ. ಹಾ ಅದು ಸಾಕು ಬಿಡೋಣ ಹಂಗೆ ಸಾಕು. ಹಾ ಸಾಕು ಬಿಡಿ ಸಾಕು ಈಗ ಅಲ್ವಾ?
ಅಣ್ಣ ಅಲ್ಲೊಂಚೂರು ಸರಿಪಡಿಸು. ಹಾಂ ಹಾಂ ಸರಿ ಸರಿ ಸರಿ. ನೋಡ ಹಂಗೆ ಇಟ್ಬಿಟ್ರೆ ಕಾಲ್ ಮೇಲೆ ಬೀಳ್ಸ್ಕೊತಾರೆ ಯಾರು. ಏನಮ್ಮ ಇನ್ನೊಂದೆರಡು ಇಲ್ಲಿಗೆ ತಾಂಬ ನಾವು ನೋಡಿ, ಈಗ ಅನುಕೂಲ ಆಯ್ತಲ್ಲ ಪಾಪ.
ಹ್ಞೂ
ಪೊಲೀಸ್ ಇಲಾಖೆಯವರು ಏನೇನೋ ಮಾಡ್ತಾವ್ರೆ, ಒಳ್ಳೇದು.
ಹ್ಞೂ
ನೋಡಲಿ,
ಹ್ಞೂ ಹಾಂ
ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಓಡಿಸ್ಬೇಕಷ್ಟೇ. ಇಲ್ಲಿ ಬಂದ ಟೌನಲ್ಲಿ ಅಲ್ವಾ, ಟೌನಲ್ಲಿ ನಿಧಾನಕ್ಕೆ ಓಡಿಸ್ಬೇಕು ಗಾಡಿಗಳು.
ಹ್ಞೂ
ಏ ಬೇಕಾಬಿಟ್ಟು ಓಡಿಸಿಬಿಟ್ರೆ ಆಗುತ್ತಾ?
ಕಾರು ನಿಲ್ಸ್ಬಾರ್ದು ಮೇನು. ಯಾವುದು ಕೊಡ್ತಾ ಇಲ್ಲ.
ಹಾಂ
ಈಗ ನಿಲ್ಸಣ, ಈಗ ಇದ್ದಾಗ ನಿಲ್ಸಕಣ.
ಹಾಂ
ಡೈಲಿ ನಿಲ್ಸಕ್ ಒಂದ್ ಗಾಡಿಗಳು.
ಹಾಂ
ನೋಡ್ರಪ್ಪೋನೋಡ್ರೀ ಕೇಳ್ರಪ್ಪ.
ಏ ಮಾಡ್ಯಾರ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ತಾನೇ ಮಾಡೋದು. ಹಾಂ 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 ಅವ್ರು ಕೇಳೋ ಅಂಥವ್ರಿಗೆ ಏನಾರ ಮಾಡ್ತಾರೆ ನೋಡಲ್ಲಿ. ಟರ್ನ್ ಆಗುತ್ತೆ ಆ ಕಡೆ ಆ ಕಡೆ ಆ ಕಡೆ ಒಂದು ಈ ಥರದ್ದು ಇಟ್ಬಿಟ್ರೆ ಸರಿ ಹೋಗುತ್ತೆ.
ಇದ್ರ ಮೇಲೆ ಕಲ್ಲು.
ಹಾಂ ಹಾಂ
ಬಿಸಿ ಬಿಸಿ ನಮಗೆ ಫೋನ್.
ಚೂರು ಏನಾನ ಮಾಡ್ತಾ ಇದ್ದಾಗ ಸಹಕಾರ ಕೊಟ್ಟರೆ ಮಾಡ್ತಾರಪ್ಪ. ಅಲ್ಲ ಪ್ಲಾಸ್ಟಿಂಗ್ ಮಾಡಿಬಿಟ್ರೆ ಸರಿ ಹೋಗ್ಬಿಡುತ್ತೆ ಇದು. ಹಾಂ ಹಾಂ ಅಲ್ಲೊಂದೆರಡು ತೆಗಿಬೇಕೇನಪ್ಪ.
ಬಿಸಿ ಬಿಸಿ ನಮಗೆ ಫೋನ್.
ಚೂರು ಏನಾನ ಮಾಡ್ತಾ ಇದ್ದಾಗ ಸಹಕಾರ ಕೊಟ್ಟರೆ ಮಾಡ್ತಾರಪ್ಪ. ಎಲ್ಲ ಡಿವೈಡ್ ಮಾಡವ್ರೆ, ಹಂಗೆ ಬಂದ್ಬಿಟ್ರೆ ನಿಮ್ದು ಮುಂದಕ್ಕೆ ಹಾಕಬೇಕಲ್ವಾ? ಎತ್ತಿ ಒಳಗೆ ಹಾಕೊಂಬಿಡು ಯಜಮಾನ, ಎತ್ತು ಗಾಡಿ ಅಲ್ಲಿ ನಿಲ್ಲಿಸ್ಬೇಡ್ದು. ಹಾಕಿ ಕಲ್ ತಗೊಂಬಂದು ಇಲ್ಲಿಗೆ ಹಾಕದ. ಟ್ರಾಫಿಕ್ ಚೆನ್ನಾಗಿದ್ರೆ ನೀನು ವ್ಯಾಪಾರ ಚೆನ್ನಾಗಿ ಮಾಡ್ಕೋ, ನಿನ್ನ ಹತ್ರನೂ ನಿಂತ್ಕೋತಾರೆ ಜನ ಬಂದವಾಗ. ಅಲ್ಲ ಮಾಡ್ಕ. ಇನ್ನು ಇಲ್ಲಿ ಟ್ರಾಫಿಕ್ ಮಾಡಿಸಿದ್ದೀವಲ್ವಾ ನೋಡಲ್ಲಿ, ಆ ಕಡೆ ಗಾಡಿಗೆ ಬಂದವ್ರು ಹಿಂಗೆ ಬರ್ತಾರೆ ಹಿಂಗೆ, ಅದಕ್ಕೆ ಮಾಡಿರೋದು ಅದು.
PRAJA BANDHU ನೋಡ್ರಪ್ಪೋನೋಡ್ರೀ ಕೇಳ್ರಪ್ಪೋಕೇಳ್ರೀ.